ಗ್ರಾಮದ ಎಲ್ಲ ಗೌರವಾನ್ವಿತ ಬಂಧುಗಳೇ, ಪೂಜ್ಯರು, ಹಿರಿಯರು, ಮಾತೃ ಸಮಾನರಾಗಿದ್ದಂಥ ಶ್ರೀಮತಿ ಗೌರಮ್ಮನವರು ದೈವಾಧೀನರಾಗಿ ಹನ್ನೊಂದು ದಿನ ತುಂಬಿದೆ. ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ಆದರೆ ಅವರು ಸಾವನ್ನಪ್ಪಿದಂಥ ಜಾಗ ತುರುಗ್ನೂರಲ್ಲ, ಪವಿತ್ರವಾದ ಕಾಶಿಯ ಸನ್ನಿಧಿಯಲ್ಲಿ ಆ ತಾಯಿ ಸಾವನ್ನಪ್ಪಿದ್ದಾಳೆ. ನೋಡಿ, ಒಂದು ಪುಣ್ಯದ ಜಾಗ ಅಂದಾಗ ಅದಕ್ಕೊಂದು ಸ್ಥಳ ಮಹಿಮೆ, ಯಾವುದಾದ್ರೂ ಒಂದು ರೀತಿ ಆದ್ರೆ ಒಂದು ಶಕ್ತಿ ಅಲ್ಲಿ ಅಡಕವಾಗಿರ್ತದಂತೆ. ಅಲ್ಲಿ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಒಮ್ಮೆ ನಾರದರಿಗೆ ಅನುಮಾನ ಬಂತಂತೆ ನೋಡಿ. ಜಗತ್ತಿನಲ್ಲಿ ಯಾರಿಗಾದ್ರೂ ಅನುಮಾನ ಬರ್ಬೋದು, ನಾರದರಿಗೆ ಅನುಮಾನ ಬರಬಾರ್ದು. ಯಾರೋ ಕೇಳಿದ್ರಂತೆ, ಸಾಧೂನಾಂ ಪುಣ್ಯಂ ದರ್ಶನ, ಸಾಧೂನಾಂ ದರ್ಶನಂ ಪುಣ್ಯಂ ಅಂತ ಹೇಳಿದ್ರಂತಲ್ಲ ಸ್ವಾಮಿ, ಸಾಧು ಸಂತರ ಮುಖವನ್ನ ನೋಡಿದರೆ, ದರ್ಶನ ಭಾಗ್ಯವನ್ನು ಮಾಡಿದರೆ ಒಳ್ಳೇದು ಅಂತ ಹೇಳ್ತಾರಲ್ಲ, ಹೇಗೆ ಸ್ವಾಮಿ ಅಂತೇಳಿ ಆ ಶ್ರೀಮನ್ ನಾರಾಯಣನ ಬಳಿಗೆ ಹೋಗಿ ಕೇಳಿದ್ರಂತೆ ನೋಡಿ ನಾರದರು ಒಂದ್ಸಾರಿ. ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಆಗ ನಾರ ಆ ನಾರದರಿಗೆ ಶ್ರೀಮನ್ ನಾರಾಯಣ ಹೇಳಿದ್ರಂತೆ, ನಾರದ, ಜಗತ್ತಿನಲ್ಲಿ ಯಾರಿಗಾದ್ರೂ ಅನುಮಾನ ಬರ್ಬೋದು, ನಿನಗೆ ಅನುಮಾನ ಬರಬಾರ್ದು, ಬಂದ ಮೇಲೆ ಅದನ್ನ ಬಗೆಹರಿಸಲೇಬೇಕಾಗಿದೆ. ಒಂದು ಕೆಲಸ ಮಾಡು, ಸಾಧೂನಾಂ ದರ್ಶನಂ ಪುಣ್ಯಂ ಅಂತ ಹೇಳ್ತಾರಲ್ಲ, ಅದಕ್ಕೆ ಉದ್ದೇಶ ನಿನಗೇ ಅರ್ಥ ಆಗಬೇಕು ಅಂದ್ರೆ ನೋಡು, ಆ ಕಾಶಿ ಕ್ಷೇತ್ರದಲ್ಲಿ, ಭೂಲೋಕದಲ್ಲಿರ್ತಕ್ಕಂಥ ಕಾಶಿ ಕ್ಷೇತ್ರದಲ್ಲಿ ಒಂದು ಬಿಲ್ವ ಪತ್ರೆ ಮರ ಇದೆ, ನೆನ್ಪಿಟ್ಕೊಳ್ಳಿ. ಆ ಬಿಲ್ಪತ್ರೆ ಮರದ ಕೆಳಗಡೆ ಒಂದು ಹುಳು, ಅಂದ್ರೆ ಗೊಬ್ಬರದ ಹುಳು ತೊಪ್ಪೆ ಉಂಡೆಯನ್ನ ಹಿಂದು ಮುಂದಾಗಿ ತಳ್ಕೊಂಡು ಹೋಗ್ತಾ ಇರುತ್ತೆ. ಹೋಗಿ ಆ ಹುಳುವನ್ನ ಕೇಳು, ಸಾಧೂನಾಂ ದರ್ಶನಂ ಪುಣ್ಯಂ ಅಂದ್ರೇನು ಅಂತ ಆ ಹುಳು ಹೇಳ್ತದೆ ಅಂತ. ನಾರದರಂದ್ರು, ನಾರಾಯಣ ನಾರಾಯಣ ಪರಮಾತ್ಮ, ನಾನು ಹೋಗ ಹುಳು ಜೊತೆಲಿ ಮಾತಾಡೋದು, ಜನ ಎಲ್ಲ ನಾರದ್ರ ತಲ್ಕೆಟ್ಟೋಗೋದು ಅನ್ನೋದು, ಇದೆಲ್ಲ ಬೇಕಾ ಸ್ವಾಮಿ ಅಂದಾಗ, ಇಲ್ಲ ಇಲ್ಲ ನಾರದ, ನನ್ನ ಆಜ್ಞೆಯಂತೆ ನೀನು ಹೋಗಿ ಒಂದ್ಸರಿ ಅದನ್ನ ಭೇಟಿ ಮಾಡು, ಕೇಳು ಅಂದಾಗ ನಾರದರು ನಾರಾಯಣನ ಸ್ತೋತ್ರವನ್ನ ಮಾಡ್ತಾ ಕಾಶಿ ಕ್ಷೇತ್ರಕ್ಕೆ ಬಂದ್ರಂತೆ. ಅವರು ಹೇಳಿದ ಹಾಗೆ ಆ ಒಂದು ಹುಳು ತೊಪ್ಪೆ ಉಂಡೆಯನ್ನ ತಳ್ಳಿಕೊಂಡು ಇಂದು ಮುಂದಾಗ ಹೋಗ್ತಾ ಇತ್ತಂತೆ ನೋಡಿ. ಆಗ ಹೇಳಿದ್ರಂತೆ ನಾರದರು, ಹೇ ಹುಳುವೆ, ಸಾಧೂನಾಂ ದರ್ಶನಂ ಪುಣ್ಯಮಂತರಲ್ಲ, ಸಾಧು ಸಂತರ ಮುಖವನ್ನ ನೋಡಿದರೆ, ದರ್ಶನ ಭಾಗ್ಯವನ್ನ ಮಾಡಿದರೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರಲ್ಲ, ಹೇಗೆ ಅಂದೇಟ್ಗೆ ಆ ಹುಳು ಒಂದು ಸಾರಿ ನಾರದರನ್ನು ಒಮ್ಮೆ ಕತ್ತೆತ್ತಿ ನೋಡಿ ಪಟ್ಟನೆ ಪ್ರಾಣವನ್ನ ಬಿಟ್ಬಿಡುತ್ತಂತೆ ನೋಡಿ.
ನಾರದ್ರಂದ್ರು, ಅಯ್ಯಯ್ಯೋ, ನಾನು ಮಾತಾಡಿಸ್ತೇಟ್ಗೆ ಸತ್ತೋಯ್ತಲ್ಲ, ಬೇಡ ಇರ್ಲಿ, ನಾನೆಲ್ಲೋ ಅದ್ರ ಸಾವು ಬರುವಂತ ಸಂದರ್ಭದಲ್ಲಿ ಮಾತಾಡ್ಸಿದ್ದೀನಿ ಅಂತೇಳಿ ಮತ್ತೆ ಓಡೋಡಿ ವೈಕುಂಠಕ್ಕೆ ಬಂದು ಕೇಳಿದ್ರಂತೆ. ಯಾರು? ನಾರದರು ಶ್ರೀಮನ್ನಾರಾಯಣನನ್ನ, ಸ್ವಾಮಿ ಆ ಹುಳು ನನ್ನನ್ನು ನೋಡಿದ ತಕ್ಷಣ ಸತ್ತೋಗ್ಬಿಡ್ತಲ್ಲ ಸ್ವಾಮಿ ಅಂದ. ಹೌದಾ, ಇನ್ನೊಂದು ಕೆಲಸ ಮಾಡು, ಅದೇ ಬಿಲ್ವಪತ್ರೆ ಮರದ ಮೇಲೆ, ಕಾಶಿ ಕ್ಷೇತ್ರದ ಬಿಲ್ವಪತ್ರೆ ಮರದ ಮೇಲೆ ಒಂದು ಗಿಳಿ ಈಗ ತಾನೇ ಮರಿ ಹಾಕಿದೆ, ಸುಖ ಕಿಶೋರ ಅಂತ ಗಿಳಿ ಮರಿ. ಆ ಗಿಳಿ ಮರಿಯನ್ನ ಹೋಗಿ ಕೇಳು, ಸಾಧು ನಾಮ್ ದರ್ಶನಂ ಪುಣ್ಯಂ ಅಂದ್ರೇನು ಅಂತ ಆ ಗಿಳಿಮರಿ ಹೇಳುತ್ತೆ ಅಂದ್ರಂತೆ ನೋಡಿ. ನಾರದರು ಅಲ್ಲಿಂದ ನೇರವಾಗಿ ಬಂದ್ರು. ಆಗ ತಾನೇ ಗಿಳಿ ಒಂದು ಮರಿಯನ್ನ ಹಾಕಿತ್ತು. ಆ ಸುಖ ಕಿಶೋರನಿಗೆ ಕೇಳಿದ್ರು, ಹೇ ಗಿಳಿಮರಿಯೇ, ಸಾಧು ಸಂತರ ಮುಖವನ್ನ ನೋಡಿದರೆ ದರ್ಶನ ಭಾಗ್ಯವಾದರೆ ಪುಣ್ಯ ಬರುತ್ತೆ ಅಂತಾರಲ್ಲ, ಯಾಗೆ ಅಂದಾಗ ಒಂದು ಸಾರಿ ಆ ಗಿಳಿಮರಿ ನಾರದರನ್ನೊಮ್ಮೆ ಬಗ್ಗಿ ನೋಡಿ ಒಂದು ಸಾರಿ ರೆಕ್ಕೆಯನ್ನ ಪಟ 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 ಪಟನೆ ಒದರಿ ಪಟ್ಟನೆ ಪ್ರಾಣವನ್ನ ಬಿಟ್ಟು ಬಿಡ್ತಂತೆ. ನಾರದ್ರಂದ್ರೆ, ಅಯ್ಯಯ್ಯೋ, ನನ್ನ ಮುಖ ನೋಡ್ದೇಟ್ಗೆ ಎಲ್ಲ ಸತ್ತೋಗ್ತಾವಲ್ಲ. ನೇರವಾಗಿ ಮತ್ತೆ ವೈಕುಂಠಕ್ಕೆ ಬಂದ್ರು, ಸ್ವಾಮಿ ಆ ಗಿಳಿಮರಿನೂ ಸತ್ತೋಯ್ತು ಸ್ವಾಮಿ ಎಂದ್ರು. ಆಗ ನಾರ ಆ ಶ್ರೀಮನ್ ನಾರಾಯಣ ನಾರದರಿಗೆ ಹೇಳಿದ್ರು, ನಾರದ ನೋಡು, ಅದೇ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ರೈತನ ಬಳಿ ಒಂದು ಹಸು ಇದೆ. ಆ ಹಸುವಿಗೆ ಈಗ ತಾನೇ ಒಂದು ಕರು ಹಾಕಿದೆ ಗೋಮಾತೆ. ಆ ರೈತನಿಗೆ ಹಸು ಬಿಟ್ರೆ ಬೇರೆ ಗತಿ ಇಲ್ಲ, ಹಸುವನ್ನ ಹೋಗಿ ಕೇಳು ಅಂತ ಅಂದ್ರು. ಆಗ ನಾರದ್ರು ಹೇಳಿದ್ರು, ಸ್ವಾಮಿ ಆ ಹುಳುಗೆ ಹೇಳೋರ್ ಕೇಳೋರು ಇರ್ಲಿಲ್ಲ, ಆ ಗಿಳಿಗೆ ಹೇಳೋರ್ ಕೇಳೋರು ಇರ್ಲಿಲ್ಲ, ಸತ್ತೋಯ್ತು ಹೆಂಗಾರಾಗ್ಲಿ. ಈಗ ರೈತನಿಗೆ ಒಂದೇ ಒಂದು ಹಸು ಅಂತೀರಿ, ಅದೊಂದು ಕರು ಹಾಕಿದೆ, ಏನಾದ್ರೂ ನಾನು ಮಾತಾಡ್ಸೋದು, ನಾನು ಮಾತಾಡಿದ ತಕ್ಷಣ ಅದ್ ನಾನು ನೋಡುದು, ಸತ್ತೋದ್ರೆ ಏನ್ ಗತಿ ಮಾಡೋದು? ಇಲ್ಲ ನಾರದ, ನಿನ್ನ ಅನುಮಾನ ಪರಿಹಾರ ಆಗ್ಬೇಕು ಅಂದ್ರೆ ನೀನು ನೇರವಾಗಿ ಆ ಕಾಶಿ ಕ್ಷೇತ್ರದ ಆ ರೈತನ ಮನೆ ಬಾಗಿಲಿಗೆ ಹೋಗು. ಆಗ ತಾನೇ ಒಂದು ಗೋಮಾತೆ ಕರುವನ್ನ ಹಾಕಿದೆ, ಅಂಬಾ ಅಂತ ಇದೆ. ನಾರದರು ಹೋಗಿ ಕೇಳಿದ್ರು, ಹೇ ಗೋಮಾತಾ, ಸಾಧೂನಾಂ ದರ್ಶನಂ ಪುಣ್ಯಂ ಅಂದ್ರೆ ಸಾಧು ಸಂತರ ದರ್ಶನ ಭಾಗ್ಯವನ್ನು ಮಾಡಿದ್ರೆ ಪುಣ್ಯ ಬರುತ್ತಂತಲೇ ಹೇಗೆ ಎಂದೇಟಿಗೆ ಆ ಕರು ಒಮ್ಮೆ ಆ ಆ ನಾರದರ ಮುಖವನ್ನ ಎತ್ತಿ ನೋಡಿದ ತಕ್ಷಣ ಪಟ್ಟನೆ ಪ್ರಾಣವನ್ನ ಬಿಟ್ಟು ಬಿಡುತ್ತಂತೆ ನೋಡಿ. ನಾರದರು ಓಡೋಡಿ ಬಂದ್ರು ಬಿದ್ದು ಎಲ್ಲಿಗೆ? ವೈಕುಂಠಕ್ಕೆ. ಸ್ವಾಮಿ ಅರ್ಥ ಆಯ್ತು ನನಗೆ, ಈಗ ಗೊತ್ತಾಯ್ತು ವಿಷಯ ಅಂದ್ರು. ಏನಪ್ಪ? ಇಲ್ಲ, ನನಗೆ ಯಾರು ವೈರಿಗಳವ್ರೆ ಅವ್ರ ಮುಖ ನಾನು ತೋರ್ಸಿದ್ರೆ ಅವ್ರು ಸತ್ತೋಯ್ತಾರೆ ಸ್ವಾಮಿ ಅಂತ ಅಂದ್ರು. ಅದಲ್ಲಪ್ಪ, ಕೊನೆಯ ಒಂದು ಪ್ರಶ್ನೆ ನಿನಗೆ, ಒಂದು ಕೊನೆಯದಾಗಿ ನಿನಗೆ ಒಂದು ವಿಚಾರ ಹೇಳ್ತೀನಿ ನೋಡು. ಅದೇ ಕಾಶಿ ಕ್ಷೇತ್ರದ ಮಹಾರಾಜನಿಗೆ ಸುಮಾರು ವರ್ಷಗಳಿಂದ ಮಕ್ಕಳಿಲ್ಲ. ಈಗ ತಾನೇ ಒಂದು ಗಂಡು ಮಗು ಹುಟ್ಟಿದೆ. ಆ ಗಂಡು ಮಗುವನ್ನು ಹೋಗಿ ಕೇಳು ನಾರದ್ರೆ, ನೀನು ಹೋಗಿ ಆ ವಿಚಾರವನ್ನ ಆ ಮಗುವಿಗೆ ಕೇಳು, ಆ ಮಗು ಹೇಳ್ತದೆ ಸಾಧು ನಾಮ್ ದರ್ಶನಂ ಪುಣ್ಯಂ ಅಂದ್ರೇನು ಅಂತ.
ನಾರದ್ರಂದ್ರು, ನಾರಾಯಣ ನಾರಾಯಣ, ಇದೇನೋ ಹಸು ಸತ್ತೋಯ್ತು, ಗಿಳಿ ಸತ್ತೋಯ್ತು, ಹುಳು ಸತ್ತೋಯ್ತು, ರಾಜರಿಗೆ ಒಬ್ಬನೇ ಮಗ ಅಂತೀರಿ ಸ್ವಾಮಿ, ಏನಾದ್ರೂ ಹುಡುಗ ಸತ್ತೋಗ್ಬಿಟ್ರೆ ನನ್ನನ್ನು ಜೈಲ್ಗೆ ಹಾಕ್ಬಿಟ್ರೆ ಏನ್ ಗತಿ ಮಾಡೋದು ಸ್ವಾಮಿ? ಇಲ್ಲ ನಾರದ, ನೀನೊಮ್ಮೆ ಹೋಗಿ ಒಂದ್ಸಾರಿ ನೋಡು, ಅಲ್ಲಿ ಕೇಳು ಅಂದಾಗ ಕಾಶಿ ಕ್ಷೇತ್ರಕ್ಕೆ ನಾರಾಯಣ ಧ್ಯಾನವನ್ನು ಮಾಡ್ತಾ ಆ ಪರಮಾತ್ಮನ ಆಶೀರ್ವಾದವನ್ನು ಬೇಡಿ ಬಂದ್ರಂತೆ. ಕಾಶಿ ಮಹಾರಾಜರು ನಾರದರಿಗೆ ಒಂದು ಉಚಿತವಾದ ಪೀಠದಲ್ಲಿ ಕುಳ್ಳಿರಿಸಿ ಪಾದಪೂಜೆಯನ್ನು ಮಾಡಿ ಆ ಮಗುವನ್ನ ಅವ್ರ ಕೈ ಕೊಟ್ರಂತೆ. ನೋಡಿ, ನನ್ನ ಪುಣ್ಯ ನೀವು ಬಂದಿರುವುದು ಅಂದಾಗ. ಆಗ ನಾರದರು ಕೇಳಿದ್ರಂತೆ, ಹೇ ನರಜನ್ಮವೇ, ಹೇ ಮಗುವೇ, ಸಾಧು ಸಂತರ ಮುಖವನ್ನ ನೋಡಿದ್ರೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರಲ್ಲ, ಹೇಗಪ್ಪ ಅಂದಾಗ ಆಗ ಮಗು ಪಟಪಟ ಅಂತ ನಗ್ತಾ ಹೇಳ್ತಾ ಇದೆಯಂತೆ, ಸ್ವಾಮಿ ನಾರದರೇ, ನಾನು ಈಗ ಸ್ವಲ್ಪ ದಿನಗಳ ಹಿಂದೆ ಉಳುವಾಗಿ ಹುಟ್ಟಿದ್ದೆ, ತಾವು ಬಂದು ನಿಮ್ಮ ಮುಖವನ್ನು ತೋರಿಸಿದ್ರಿ, ಆಗ ಉಳುವಿನ ಜನ್ಮವಾಯ್ತು ನಿಮ್ಮ ಕೃಪೆಯಿಂದ, ಅದಕ್ಕಿಂತ ಶ್ರೇಷ್ಠವಾದ ಜನ್ಮ ಗಿಳಿ ಜನ್ಮ ಪ್ರಾಪ್ತವಾಯಿತು. ಆಗಲೂ ಕೂಡ ತಾವು ಬಂದು ತಮ್ಮ ಮುಖದರ್ಶನವನ್ನ ತೋರಿಸಿದ್ರಿ, ಗಿಳಿಗಿಂತ ಶ್ರೇಷ್ಠವಾದ ಜನ್ಮ ಹಸುವಿನ ಜನ್ಮ ಪ್ರಾಪ್ತವಾಯಿತು. ಆಗಲೂ ಬಂದು ನನಗೆ ದರ್ಶನ ಭಾಗ್ಯವನ್ನು ಕೊಟ್ರಿ, ಹಸುವಿನ ಜನ್ಮ ಹೋಗಿ ಈಗ ನೋಡು ನರಜನ್ಮವಾಗಿ ಹುಟ್ಟಿದ್ದೀನಿ, ಇದಕ್ಕಿಂತ ನನಗೆ ಪುಣ್ಯ ಏನ್ ಬೇಕಪ್ಪ, ನಾನಿನ್ನು ಇಲ್ಲಿ ಬದುಕೋದು ಬೇಡ, ನಾನು ವೈಕುಂಠವನ್ನ ಸೇರ್ತೇನೆ ಅಂತೇಳಿ ಆ ಮಗು ಅಲ್ಲೇ ಹರ ಹರ ಮಹಾ ನಾರಾಯಣ ಅಂತೇಳಿ ಪ್ರಾಣವನ್ನ ಬಿಟ್ಟು ಬಿಡ್ತಂತೆ ನೋಡಿ. ಇದರ ಅರ್ಥ ಇಷ್ಟೇ ಸ್ವಾಮಿ, ಏನು ಅಂದ್ರೆ ಸಾಧು ಸಂತರ ಮುಖವನ್ನ, ಎತ್ತ ತಾಯಿ ತಂದೆಯರ ಮುಖದರ್ಶನವನ್ನ ಮಾಡಿದರೆ ಬೆಳಿಗ್ಗೆ ಎದ್ದ ತಕ್ಷಣ ಎತ್ತ ತಾಯಿ ತಂದೆಯರು, ಅತ್ತೆ ಮಾವಂದಿರು, ಗುರು ಹಿರಿಯರ ದರ್ಶನವನ್ನ ಮಾಡಿದರೆ ನೋಡಿ, ಕಾಶಿ ವಿಶ್ವನಾಥ, ಕಾಶಿ ಕ್ಷೇತ್ರ ಅಂದ್ರೆ ಸಾಮಾನ್ಯವಾದ ಕ್ಷೇತ್ರವಲ್ಲ. ಅವರ ದರ್ಶನ ಭಾಗ್ಯವನ್ನ ಮಾಡಿದಂತ ಈ ತಾಯಿ ನಮ್ಮ ಪ್ರೀತಿಯ ಗೌರಮ್ಮನವರು ಅಲ್ಲೇ ಪ್ರಾಣವನ್ನು ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ, ಆ ಕಾಶಿ ವಿಶ್ವನಾಥ ನೀನು ನನ್ನ ಮಡಿಲಿಗೆ ಬಾರವ್ವ, ನಿನ್ನ ನಿನಗೆ ಪೂರ್ವ ಜನ್ಮದ ಪುಣ್ಯ ಸುಕೃತವನ್ನು ನಾನು ಕೊಡ್ತೇನೆ ಅಂತೇಳಿ ಅಲ್ಲಿ ಅವರನ್ನ ಲೀನ ಮಾಡಿಕೊಂಡಿದ್ದಾನೆ ಅಲ್ವರ ಸ್ವಾಮಿ? ಯಾಕೆ ಅಂದ್ರೆ ಪುಣ್ಯದ ಸ್ಥಳದಲ್ಲಿ ಪ್ರಾಣ ಬಿಟ್ಟಿದ್ದಾಳೆ ಅಂದ್ರೆ ಯಾವುದೋ ಜನ್ಮದ ಸುಕೃತ. ನೋಡಿ, ಈ ತುಂಬಿದ ಮನೆ, ಅವರ ಮಕ್ಕಳು, ಅವರ ಗಂಡ ಎಲ್ಲರೂ ಕೂಡ ಯಾವುದೋ ಜನ್ಮದಲ್ಲಿ ಒಂದು ಒಳ್ಳೆ ಸುಕೃತವನ್ನ ಪಡೆದಿದ್ದಾರೆ ಎಂದ ಮೇಲೆ ಆ ತಾಯಿ ಗೌರಮ್ಮನವರು ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಪ್ರಾಣ ಬಿಟ್ಟು ಇವತ್ತು ಅಲ್ಲಿಗೆ ಹೋಗಿದ್ದಾರೆ. ಹಾಗಾಗಿ ಆ ತಾಯಿಗೊಂದು ನಮನವನ್ನ ಸಲ್ಲಿಸೋಣ. ಲಕ್ಷ್ಮೀ ರಮಣ ಗೋವಿಂದ, ಕಾಶಿ ವಿಶ್ವನಾಥನ ಪಾದಕ್ಕೆ ಗೋವಿಂದ, ಗೌರಮ್ಮನವರ ಪಾದಕ್ಕೆ ಗೋವಿಂದ, ಜಯಾಘರ ನಮ ಪಾರ್ವತಿ ಪತೆ ಹರಾರ.